ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆ ಹಾಗೂ ನಗರದಲ್ಲಿ ದ್ವಿಚಕ್ರ ವಿವಿಧ ವಾಹನ ನಿಲುಗಡೆಗೆ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದಿರುವುದರಿಂದ ವಾಹನಗಳನ್ನು ನಿಲ್ಲಿಸಲು ಸವಾರರು ಪ್ರಯಾಸ ಪಡುವಂತಾಗಿದ್ದು, ಟ್ರಾಫಿಕ್ ನಿಯಂತ್ರಣಕ್ಕೆ ಪೊಲೀಸರು ಹರಸಾಹಸ ಪಡುವಂತಾಗಿದ್ದು, ನಗರದ ನೆಹರು ವೃತ್ತದ ನಾಲ್ಕು ಕಡೆ ವಾಹನಗಳ ನಿಲುಗಡೆ ಪಟ್ಟಿ ಹಾಗೂ ಪಾದಚಾರಿಗಳ ಸಂಚಾರಕ್ಕೆ ಬಿಳಿ ಪಟ್ಟಿಯನ್ನು ಡಿವೈಎಸ್ಪಿ ಸತ್ಯನಾರಾಯಣರಾವ್, ಠಾಣಾಧಿಕಾರಿ ಕೆ ಕುಮಾರ್, ಪಿಎಸ್ಐ ಧರೆಪ್ಪ ಹಾಗೂ ಸಿಬ್ಬಂದಿಗಳು ಬಿಳಿ ಪಟ್ಟಿ ಬಳಸಲು ಮುಂದಾಗಿದ್ದಾರೆ. ಈ ಬಗ್ಗೆ ಡಿವೈಎಸ್ಪಿ ಸತ್ಯನಾರಾಯಣರಾವ್ ಸಾರ್ವಜನಿಕರಿಗೆ ಏನೇಳಿದ್ದಾರೆ ನೀವೇ ಕೇಳಿ.
ಗೋಸ್ಕರವಾಗಿ ಸಂಚಾರ ದಟ್ಟಣೆಯನ್ನು ನಿಯಂತ್ರಣ ಮಾಡೋಕ್ಕೋಸ್ಕರ ಸುಗಮ ಸಂಚಾರಕ್ಕೆ ಆದ್ಯತೆಯನ್ನು ನೀಡಿಬಿಟ್ಟು ಈಗಾಗಲೇ ನಾವೇನು ಮಾಡಿದ್ವಿ ಅಂದರೆ, ಚಳ್ಳಕೆರೆ ಪಟ್ಟಣದಲ್ಲಿರ್ತಕ್ಕಂಥ ನೆಹರು ಸರ್ಕಲ್ನಲ್ಲಿ ನಾಲ್ಕು ದಿಕ್ಕಿಗೆ, ಅಂದರೆ ಬೆಂಗಳೂರು ರೋಡು, ಬಳ್ಳಾರಿ, ಚಳ್ಳಕೆರೆ, ಯಾವುದು ಚಿತ್ರದುರ್ಗ ಮತ್ತು ಪಾವಗಡ ರಸ್ತೆಗೆ ಹೋಗ್ತಕ್ಕಂಥ ಸ್ಥಳಗಳಲ್ಲಿ ನಾವೀಗಾಗಲೇ ಪಾದಾಚಾರಿಗಳಿಗೆ ಅನುಕೂಲ ಆಗಲಿಕ್ಕೆ ದೃಷ್ಟಿಯಿಂದ ಒಂದು ಜೀಬ್ರಾ ಕ್ರಾಸಿಂಗ್ಗಳನ್ನು ಮಾಡ್ತಾ ಇದ್ವಿ. ಅದ್ರ ಜೊತೆ ಜೊತೆಗೆ ನಮಗೆ ಆ ಒಂದು ಸರ್ಕಲ್ ಮುಖ್ಯವಾಗಿರ್ತಕ್ಕಂಥ ಸರ್ಕಲ್ ಆಗಿರೋದ್ರಿಂದ ಅಲ್ಲಿ ವಾಹನ ದಟ್ಟಣೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಸಿಗ್ನಲ್ಸ್ ಈಗ ಚಾಲ್ತಿಯಲ್ಲಿ ಇಲ್ಲ. ಆ ಸಿಗ್ನಲ್ಸ್ ನಾವು ರಿಪೇರಿ ಮಾಡಿ ಕಾರ್ಯ ಚಾಲನೆ ಆಗೋ ತನಕ ಕೂಡ ಅಲ್ಲಿ ಏನಾಗ್ತದೆ, ನಾಲ್ಕು ದಿಕ್ಕುಗಳಲ್ಲಿ ಸಿಬ್ಬಂದಿಗಳನ್ನು ನೇಮಕ ಮಾಡಿಬಿಟ್ಟು ವಾಹನಗಳ ಸುಗಮ ಸಂಚಾರಕ್ಕೆ ಅನುಕೂಲ ಆಗಲ ರೀತಿಯಲ್ಲಿ ಈ ಜಿಬ್ರಾ ಕ್ರಾಸಿಂಗ್ ಹಿಂದ್ಗಡೆ ಏನ್ ಮಾಡ್ತಾ ಇದ್ವಿ ಅಂದ್ರೆ ರಂಬ್ಲರ್ ಸ್ಟ್ರಿಪ್ಸ್ ಹಾಕ್ಸ್ತಾ ಇದೀವಿ, ಮತ್ತೆ ಒಂದು ಮಾರ್ಕ್ ಮಾಡ್ತಾ ಇದ್ವಿ. ಆ ಮಾರ್ಕ್ ಹಿಂದ್ಗಡೆನೆ ವೆಹಿಕಲ್ಗಳು ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ಮಾಡ್ತಾ ಇದ್ವಿ. ಅದ್ರ ಜೊತೆ ಜೊತೆಗೆ ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿದ್ದಾವೆ ಮತ್ತೆ ಎಲ್ಲಿ ವಾಹನಗಳ ಓಡಾಟ ಜಾಸ್ತಿ ಇದೆ ಮತ್ತೆ ಎಲ್ಲಿ ಅಪಘಾತಗಳು ನಮ್ಗೆ ಎಲ್ಲಿ ಜಾಸ್ತಿ ಆಗ್ತವೆ ಅಂತ ಕಂಡು ಬರ್ತದೆ, ಆ ಸ್ಥಳಗಳಲ್ಲಿ ನಾವು ಗುರುತಿಸ್ಬಿಟ್ಟು ಅಲ್ಲಿ ರಂಬ್ಲರ್ ಸ್ಟ್ರಿಪ್ಸ್ ಗಳನ್ನ ಹಾಕಿಸ್ತಾ ಇದೀವಿ ಈಗ ಸದ್ಯದ ಮಟ್ಟಿಗೆ. ಅದ್ರ ಜೊತೆ ಜೊತೆಗೆ ಪಟ್ಟಣದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ಕೂಡ ಈಗಾಗಲೇ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ನಮಗೆ ಸಾರ್ವಜನಿಕರ ಸಹಕಾರದೊಂದಿಗೆ ಮತ್ತೆ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಡಿಯಲ್ಲಿ ಅದು ಕೂಡ ಅವರಿಗೆ ಕಾಯ್ದೆ ಪ್ರಕಾರ ಎಲ್ಲಿ ಸಾರ್ವಜನಿಕರು ನೂರು ಜನಕ್ಕಿಂತ ಹೆಚ್ಚಿಗೆ ಒಂದು ಸ್ಥಳದಲ್ಲಿ ಸೇರ್ತಾ ಇರ್ತಾರೆ, ಆ ಸ್ಥಳಗಳಲ್ಲಿ ಕಂಪಲ್ಸರಿಯಾಗಿ ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಸಿ ಸಿ ಕ್ಯಾಮೆರಾಗಳನ್ನ ಅಳವಡಿಸಬೇಕು ಅಂತ ಅಂತ ಕಾಯ್ದೆ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಸಾರ್ವಜನಿಕರಿಗೆ ತಿಳಿಸಿ ಹೇಳಿದ್ವಿ. ಅದ್ರ ಕೂಡ ಜನರ ಸಹಕಾರ ಕೂಡ ನಾವು ಕೇಳ್ತಾ ಇದ್ದೀವಿ. ಜೊತೆ ಜೊತೆಗೆ ಈ ಟ್ರಾಫಿಕ್ ಅವೇರ್ನೆಸ್ ಮಾಡೋದ್ರ ಜೊತೆ ಜೊತೆಗೂ ಕೂಡ ಸಾರ್ವಜನಿಕರಲ್ಲಿ ಪೊಲೀಸ್ ಇಲಾಖೆಯಿಂದ ಕೋರ್ಕೊಳ್ಳೋದೇನು ಅಂತಂದ್ರೆ, ಈಗ ದಯವಿಟ್ಟು ಇತ್ತೀಚಿನ ದಿನಗಳಲ್ಲಿ ಡೇ ಎಚ್ ಬಿ ಟಿ ಮತ್ತು ರಾತ್ರಿ ಕಳ್ಳತನ ಜಾಸ್ತಿ ಆಗೋದ್ರಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ವ್ಯಾಲ್ಯೂಬಲ್ ಐಟಮ್ಸ್ ಅನ್ನು ಯಾವುದು ಇಡೋದು ಬೇಡ. ಈ ಬಂಗಾರ ಆಗಿರ್ಬೋದು, ಹಣ ಆಗಿರ್ಬೋದು, ಯಾವುದೇ ಇದ್ರೂ ಕೂಡ ದಯವಿಟ್ಟು ಅವರೆಲ್ಲರೂ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥದ್ದು ಮಾಡಲಿ, ಅಥವಾ ಅವರು ಎಲ್ಲಿಯಾದ್ರೂ ಬೇರೆ ಕಡೆ ಹೋಗ್ಬೇಕಾಗಿತ್ತು ಅಂತಂದ್ರೆ ತಮಗೆ ನಂಬಿಕಸ್ಥರಿರ್ತಕ್ಕಂಥ ತಮ್ಮ ಸಂಬಂಧಿಕರ ಮನೆಯಲ್ಲಿ ಆಗಲಿ ಅಥವಾ ತಮ್ಮ ಸ್ನೇಹಿತರ ಮನೆಯಲ್ಲಿ ಇಟ್ಟು ಹೋಗ್ತಕ್ಕಂಥದ್ದು ಅತಿ ಅವಶ್ಯಕ. ಅದ್ರ ಜೊತೆ ಜೊತೆಗೆ ಯಾರ್ಯಾರು ಏನಾದ್ರೂ ಬೇರೆ ಕಡೆ ಹೋಗೋದಿತ್ತು ಅಥವಾ ಎಲ್ಲಾದ್ರೂ ಊರುಗಳಿಗೆ ಹೋಗೋದಿತ್ತು, ಬೇರೆ ಕಾರ್ಯಕ್ರಮಗಳಿಗೆ ಹೋಗೋದಿತ್ತು ಅಂತ ಇದ್ರೆ ಅವರು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಡಬೇಕು. ನಾವು ಇಷ್ಟು ದಿನ ಊರಲ್ಲಿ ಇರೋದಿಲ್ಲ, ನಮ್ಮ ಮನೆ ಇಂಥ ಸ್ಥಳದಲ್ಲಿ ಇದೆ, ದಯವಿಟ್ಟು ರಾತ್ರಿ ವೇಳೆಯಲ್ಲಿ ನಮಗೆ ಗಸ್ತು ಹೆಚ್ಚಿಸಿ ಅಂತ ಅಂತಂದ್ರೆ ಅದಕ್ಕೆ ನಾವು ಎಕ್ಸ್ಟ್ರಾ ಇಂಪಾರ್ಟೆನ್ಸ್ ಅನ್ನ ಕೊಟ್ಬಿಟ್ಟು ಪದೇ ಪದೇ ಅಂತಹ ಮನೆಗಳನ್ನ ನಾವು ಚೆಕ್ ಮಾಡೋದಕ್ಕೆ ಆಗ್ತದೆ. ಅದೊಂದು ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ, ಅದನ್ನ ತಾವು ಪ್ರಚಾರ ಮಾಡಬೇಕು. ಇಂಪಾರ್ಟೆಂಟ್ ಇರ್ತಕ್ಕಂಥ ತಮ್ಮ ಮುಖಾಂತರ ಹೋಯ್ತು ಅಂತಂದ್ರೆ ಜನರ ಸಹಕಾರ ಕೂಡ ಬೇಕಾಗ್ತದೆ. ಬಂದಾಗಿಂದನೂ ಪ್ರತಿ ಏರಿಯಾದಲ್ಲಿ ಹೋಗ್ತೀವಿ, ಪ್ರತಿ ಏರಿಯಾದಲ್ಲಿ ಜನರನ್ನು ಸೇರಿಸ್ಬಿಟ್ಟು ಇದನ್ನೇ ನಾವು ಮಾಹಿತಿ ಕೊಟ್ಟರು ಕೂಡ ಇನ್ನೂ ಸಾರ್ವಜನಿಕರು ಯಾರು ಕೂಡ ಅಷ್ಟು ಎಚ್ಚೆತ್ಕೊಳ್ತಾ ಇಲ್ಲ. ಹಂಗಾಗ್ಬಿಟ್ಟು ಈ ಒಂದು ಕಾರ್ಯಕ್ರಮ ಏನಿದೆಯಲ್ಲ, ಈ ಒಂದು ಜನರು ಕೂಡ ಪೊಲೀಸರ ಜೊತೆಗೆ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಚಿತ್ರದುರ್ಗ ಪೊಲೀಸ್ ಇಲಾಖೆ ವತಿಯಿಂದ ಕೂಡ ನಾವು ಜನರಲ್ಲಿ ಕೋರಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಪೊಲೀಸ್ ಇಲಾಖೆಯಿಂದ ಮತ್ತೆ ಇನ್ನೂ ಏನಾದರೂ ಈ ಸಂಚಾರ ನಿಯಮಗಳಿಗೆ ಸಂಬಂಧಪಟ್ಟದಾಗಿರ್ಬೋದು ಅಥವಾ ಬೇರೆ ಅಪಘಾತಗಳನ್ನು ತಡೆಗಟ್ಟೋದಕ್ಕೆ ಏನೇನು ಕ್ರಮಗಳನ್ನು ಜರುಗಿಸಬೇಕು, ಇನ್ನೂ ಹೆಚ್ಚಿನ ಸಹಕಾರ ಏನಾದರೂ ಬೇಕಿತ್ತು ಅಂತಂದ್ರೆ ನೇರವಾಗಿ ಬಂದು ನನ್ನನ್ನಾದ್ರೂ ಸಂಪರ್ಕಿಸ್ಬೋದು ಅಥವಾ ಇನ್ಸ್ಪೆಕ್ಟರ್ನಾದ್ರೂ ಸಂಪರ್ಕಿಸಿದ್ರೆ ನಾವು ಸಾರ್ವಜನಿಕರ ಸಹಕಾರಕ್ಕೋಸ್ಕರವಾಗಿ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಏನಿದೆಯಲ್ಲ ಅದನ್ನು ನಾವು ಸಹಾಯ ಕೊಡೋದಕ್ಕೆ, ಸಹಕಾರಿಯಾಗೋದಕ್ಕೆ ಸದಾ ಸಿದ್ಧರಿರ್ತೀವಿ ಅಂತಂತೇಳಿ ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.